ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ 4 ಟಕ್ಕು ಬೆಲ್ಟ್ ಬ್ಲೌಸು ಹಾಗೆಯೇ ಹಿಂದೆಗಡೆ ಡೀಪ್ ಇರೋ ಅಂಥದ್ದು 11 ಇಂಚು ಡೀಪ್ ಇರೋಂತಹ ಬ್ಲೌಸ್ ಕಟ್ಟಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಇದರ ಸೈಜು 35, ಅಂದರೆ ಚೆಸ್ಟ್ ರೌಂಡು 35 ಇರೋಂಥ ಬ್ಲೌಸನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಪೇಪರ್ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬಟ್ಟೆ ಮೇಲೆ ಹೇಗೆ ಈ ಪೇಪರ್ ಕಟ್ಟಿಂಗ್ ಇಟ್ಕೊಂಡು ಕಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಳತೆಗಳು ಈ ರೀತಿ ಇದೆ, ಅಳತೆಗಳನ್ನ ಬರೆದಿಟ್ಕೊಳ್ಳಿ. ಫಸ್ಟು ಬಾಟಮಲ್ಲಿ ಒಂದು ಸ್ಟ್ರೈಟ್ ಗೆರೆ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದನೇ ಮೆಷರ್ಮೆಂಟ್ ತೊಗೊಳ್ಬೇಕು. ಇಲ್ಲಿ ಫುಲ್ ಲೆಂತ್ ನಮಗೆ 13.5 ಇಂಚಿದೆ. 13.5 ಇಂಚಿಗೆ 1 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇದ್ದೀನಿ. ಟೋಟಲ್ ಆಗಿ ನಮಗೆ 14.5 ಇಂಚ್ ಬರುತ್ತೆ. ಅರ್ಧ ಇಂಚು ಭುಜ ಜಾಯಿನ್ ಮಾಡೋದಕ್ಕೆ, ಹಾಗೆ ಅರ್ಧ ಇಂಚು ಬಾಟಮ್ನ ಹೊಲಿಯೋದಕ್ಕೋಸ್ಕರ ತಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಫುಲ್ ಲೆಂತ್ ಆಯಿತು. ಈಗ ಶೋಲ್ಡರ್ ಇಡೋಣ. ಶೋಲ್ಡರು 16 ಇಂಚಿದೆ. 16ರಲ್ಲಿ ಅರ್ಧ ಮಾಡಿದ್ರೆ 8 ಇಂಚ್ ಬರುತ್ತೆ. ಇದು ಫುಲ್ ನೆಕ್ಗೆ, ಬೋಟ್ ನೆಕ್ಗೆ ಅಥವಾ ಕಾಲರ್ ನೆಕ್ಗೆ ಸರಿ ಹೋಗುತ್ತೆ. ಆದರೆ ನಮ್ಮ ಡೀಪು 11 ಇಂಚಿದೆ. 11 ಇಂಚಿಗೆ ಎಷ್ಟು ಇಡಬೇಕು ಅಂತಂದರೆ ಈಗ ಲೆಕ್ಕ ಮಾಡ್ಕೊಬೇಕು. 11 ಇಂಚ್ ಇದೆಯಲ್ಲ, ಪ್ರತಿ ಒಂದು ಇಂಚಿಗೂ 1/4 ಇಂಚು ಮೈನಸ್ ಮಾಡಬೇಕು. ಟೋಟಲ್ಲು ನಮಗೆ 11 ಇಂಚಿದೆ. 11 ಇಂಟು 0.5 ಎಷ್ಟು ಬರುತ್ತೆ? 2.75 ಇಂಚು ಮೈನಸ್ ಮಾಡಬೇಕು. ನೋಡಿ, 8 ಇಂಚಿದೆ. 8ರಲ್ಲಿ 2.75 ಮೈನಸ್ ಮಾಡ್ತಾಯಿದ್ದೀನಿ. ಈಗ ಟೋಟಲ್ ಎಷ್ಟು ಬರುತ್ತೆ ನಮಗೆ? 5.25 ಬರುತ್ತೆ. 2.75 ಮೈನಸ್ ಮಾಡಿದ್ರೆ 5.25 ಇಂಚ್ ಬರುತ್ತೆ. 5.25 ಇಂಚ್ಗೆ ಒಂದು ಲೈನನ್ನು ಹೇಳ್ಕೊತೀನಿ. ಇದು ಮೇನ್ ಗೆರೆ, ಬಟ್ಟೆ ಕಟ್ ಮಾಡ್ಕೊಳ್ಳೋವಂಥದ್ದು. ಇದು ಸ್ಟಿಚಿಂಗ್ ಗೆರೆ. ಎರಡು ಗೆರೆಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಭುಜ ನಮ್ಗೆ ಎಷ್ಟು ಬೇಕು ಅಂತ ನೋಡ್ಕೊಬೇಕು. ಭುಜ ನನಗಿಲ್ಲಿ 2.75 ಅಥವಾ 2.5 ಬೇಕಾಗುತ್ತೆ. ಈ 2.5ಗೆ ಅರ್ಧ ಇಂಚನ್ನು ಸೇರಿಸಿದ್ರೆ 3.25 ಇಂಚ್ ಬರುತ್ತೆ. ಇಲ್ಲಿ 2.5 ಇಂಚು ಭುಜ ಬರಬೇಕು ಅಂದರೆ ನಾವು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಬೇಕು. ಏನಕ್ಕೋಸ್ಕರ? ಹೊಲಿಯೋದಕ್ಕೋಸ್ಕರ. ಇಲ್ಲ ನಮಗಿನ್ನೂ ಚಿಕ್ಕದು ಬೇಕು ಅಂದರೂ 2 ಇಂಚು ಇಟ್ಕೊಬೋದು. ನಾನಿಲ್ಲಿ 2.5 ಇಂಚ್ ಇಡ್ತಾಯಿದ್ದೀನಿ. ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ತಾಯಿದ್ದೀನಿ. ಯಾಕಂದರೆ 1/4 ಇಂಚು ಇಲ್ಲಿ ಹೊಲಿಯೋಕ್ಕೆ ಹೋಗುತ್ತೆ, 1/4 ಇಂಚು ಇಲ್ಲಿ ಹೊಲಿಯೋಕ್ಕೆ ಹೋಗುತ್ತೆ.
ಒಟ್ಟು ಟೋಟಲ್ಲು 3 ಇಂಚು ಮೈನಸ್ ಮಾಡ್ತಾಯಿದ್ದೀನಿ. ಉಳಿದಿದ್ದೆಷ್ಟಿದೆ? 2.25 ಇಂಚು ನಮಗೆ ಉಳಿಯುತ್ತೆ. ಇದನ್ನು ಅಳತೆ ಮಾಡ್ಕೊಂಡ್ವಿ. ಇವಾಗ ಡೀಪನ್ನು ಇಡೋಣ. ಡೀಪ್ ಎಷ್ಟಿದೆ? 11 ಇಂಚಿದೆ. 11 ಇಂಚು ಯಾವ ರೀತಿ ಇಡಬೇಕು ಅಂದರೆ ನೋಡಿ, ಈ ಅರ್ಧ ಇಂಚು ಸೇರಿಸಿ ಇಟ್ಟರೆ 11 ಇಂಚು ಇಡಬೇಕು. ಈ ಅರ್ಧ ಇಂಚು ಬಿಟ್ಟು ಇಟ್ಟರೆ 10.5ಗೆ ನಾವು ಅಳತೆನ ಇಡಬೇಕು. ಇದು ಲೆಂತ್ ಆಯಿತು. ಈಗ ವಿಡ್ತನ್ನು ಇಡಬೇಕು. ಇಲ್ಲಿ 2.25 ಮೆಷರ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ 1ರಿಂದ ನೀವು 1.5ವರೆಗೂ ಎಕ್ಸ್ಟ್ರಾ ಸೇರಿಸ್ಕೊಬೋದು. ನಾನಿಲ್ಲಿ 1 ಇಂಚು ಸೇರಿಸ್ತಾ ಇದ್ದೀನಿ. 3.25 ಮೆಷರ್ ಮಾಡಿ ಇಡ್ತಾ ಇದ್ದೀನಿ. ಇವನ್ನ ಜಾಯಿನ್ ಮಾಡ್ಕೊಬೇಕು. ನೋಡಿ, ಇದನ್ನು ಜಾಯಿನ್ ಮಾಡ್ಕೊಬೇಕು. ಇದನ್ನು ಇಲ್ಲಿಗೆ ಜಾಯಿನ್ ಮಾಡಿದೆ, ಹಾಗೆ ಇದನ್ನು ಇಲ್ಲಿಗೆ ಜಾಯಿನ್ ಮಾಡಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪು ಇಡ್ಬೋದು. ಇಲ್ಲಿ ನಾನಿಲ್ಲಿ ರೌಂಡ್ ಶೇಪ್ ಇಡ್ತಾ ಇದ್ದೀನಿ ಅಥವಾ ಯು ಶೇಪ್ ಇಡ್ತಾ ಇದ್ದೀನಿ. ನೋಡಿ, ರೌಂಡ್ ಶೇಪ್ ಇಡ್ತಾ ಇದ್ದೀನಿ. ಈಗ ಹಾರ್ಮೋಲ್ ಲೆಂತನ್ನು ಇಡೋಣ. ಹಾರ್ಮೋಲ್ ಲೆಂತ್ ಎಷ್ಟು ಇಡಬೇಕು ಅಂದರೆ, ಇಲ್ಲಿ 5.25 ತೊಗೊಂಡಿದ್ವಲ್ಲ, ಇದಕ್ಕೆ 1 ಇಂಚು ಎಕ್ಸ್ಟ್ರಾ ಮಾಡ್ಕೊಬೇಕು. ಎಷ್ಟಾಗುತ್ತೆ ನಮಗಿಲ್ಲಿ? 6.25 ಆಗುತ್ತೆ. 6.25ಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡಿಕೊಂಡು ಸ್ಕೇಲಲ್ಲಿ ಗೆರೆ ಹಾಕ್ಕೊಬೇಕು. ಇದನ್ನು ಫಸ್ಟು ಇಲ್ಲಿಗೆ ಜಾಯಿನ್ ಮಾಡ್ಕೊಬೇಕು. ನಂತರ ಇಲ್ಲಿಂದ ಮುಂದಕ್ಕೆ ಒಂದು ಗೆರೆಯನ್ನು ಹಾಕ್ಕೊಬೇಕು. ಈಗ ಚೆಸ್ಟ್ ಮೆಷರ್ಮೆಂಟ್ ನೀಡೋಣ. ಚೆಸ್ಟ್ ಮೆಷರ್ಮೆಂಟ್ ಎಷ್ಟು ಇಡಬೇಕು ಅಂದರೆ 33 ಇದೆಯಲ್ಲ, 33ನ್ನ 4ರಿಂದ ಡಿವೈಡ್ ಮಾಡಬೇಕು. 4ರಿಂದ ಡಿವೈಡ್ ಮಾಡಿದ್ರೆ ನಮಗೆ 8.25 ಬರುತ್ತೆ. 8.25ನ ಪೂರ್ತಿ ಹಾಗೆ ಇಡಬಾರ್ದು, ಅರ್ಧ ಇಂಚು ಮೈನಸ್ ಮಾಡಿ ಇಡಬೇಕು. ನೆಕ್ಕು ಡೀಪ್ ಇರುತ್ತೆ. ನೆಕ್ ಡೀಪ್ ಇದ್ದಾಗ ಈ ಬಟ್ಟೆ ಇಲ್ಲಿಗೆ ಮೂವ್ ಆಗಿ ಈ ಲೆಂತು ಕೆಳಗಡೆಗೆ ಬಂದ್ಬಿಡುತ್ತೆ. ಆವಾಗ ಇಲ್ಲಿ ರಿಂಕಲ್ಸ್ ಬರೋಕ್ಕೆ ಶುರುವಾಗುತ್ತೆ ಜಾಸ್ತಿ ಬಟ್ಟೆ ಇದ್ದರೆ. ಆ ಬಟ್ಟೆನ ಮೈನಸ್ ಮಾಡೋಕ್ಕೋಸ್ಕರ ನಾವಿಲ್ಲಿ ಅರ್ಧ ಇಂಚು ಮೈನಸ್ ಮಾಡ್ತೀವಿ. 7.75 ಬರುತ್ತೆ. 8.25ಲ್ಲಿ ಅರ್ಧ ಇಂಚ್ ಮೈನಸ್ ಮಾಡಿದ್ರೆ 7.75 ಬರುತ್ತೆ. 7.75ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಗೆಯೇ 2 ಇಂಚು ಎಕ್ಸ್ಟ್ರಾ ಬಟ್ಟೆಗೋಸ್ಕರ ಮಾರ್ಕ್ ಮಾಡಿದ್ದೀವಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಹಾರ್ಮೋಲ್ ಶೇಪನ್ನು ಕೊಡಬೇಕು. ಹಾರ್ಮೋಲ್ ಶೇಪನ್ನು ಕೊಡೋದಕ್ಕೆ ಫಸ್ಟು ಮೆಷರ್ ಮಾಡ್ಕೊಳ್ಳಿ. ಈ ರೀತಿ ಮೆಷರ್ ಮಾಡಿಕೊಂಡು ಅರ್ಧಕ್ಕೆ ಟೇಪನ್ನು ಮರ್ಚ್ಕೊಬೇಕು. ಟೇಪನ್ನು ಮರ್ಚ್ಕೊಂಡ್ಮೇಲೆ ಇಲ್ಲೊಂದು ಮಾರ್ಕ್ ಬರುತ್ತೆ. ಆ ಮಾರ್ಕ್ಗೆ ಫ್ರೆಂಚ್ ಕರ್ವು ಟಚ್ ಆಗಬೇಕು. ಆ ರೀತಿ ಇಟ್ಕೊಂಡು ಶೇಪನ್ನು ಕೊಡಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಶೇಪನ್ನು ಕೊಡಬೇಕು.
ಇದು ಹಾರ್ಮೋಲ್ ಶೇಪ್ ಆಯಿತು. ಈಗ ಹಾರ್ಮೋಲ್ ಶೇಪ್ ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದರೆ, ನಮ್ಮ ಹಾರ್ಮೋಲ್ ಇದೆಯಲ್ಲ, ಹಾರ್ಮೋಲು ನಮಗೆ 15 ಇಂಚಿದೆ. ಅದನ್ನು ಅರ್ಧ ಮಾಡಿದ್ರೆ 7.5 ಬರುತ್ತೆ. ಈ ಲೈನಲ್ಲಿ ಮೆಷರ್ ಮಾಡಬಾರ್ದು, ಸ್ವಲ್ಪ ಈಚೆ ಬಂದು ಮೆಷರ್ ಮಾಡಬೇಕು. ಈ ಲೈನಲ್ಲಿ ಮೆಷರ್ ಮಾಡಿದ್ರೆ ಒಂದು ಕಾಲರಿಂದ ಅರ್ಧ ಇಂಚು ಎಕ್ಸ್ಟ್ರಾ ಬರುತ್ತೆ, ಏನು ತೊಂದರೆ ಇರಲ್ಲ. ನಿಮಗೆ ಕರೆಕ್ಟಾಗಿ ಬರಬೇಕು ಅಂದರೆ ಈಚೆಯಿಂದ ಮೆಷರ್ ಮಾಡಬೇಕು. ನೋಡಿ, ಈಚೆಯಿಂದ ಮೆಷರ್ ಮಾಡ್ತಾಯಿದ್ದೀನಿ. ನೋಡಿ, 7.5ಗೆ ಬರ್ತಾಯಿದೆ. ಒಂದೆರಡು ಲೈನು ಎಕ್ಸ್ಟ್ರಾ ಬರ್ತಾಯಿದೆ, ಅದು ಹೊಲಿಯೋದ್ರಲ್ಲಿ ಅಡ್ಜಸ್ಟ್ ಆಗುತ್ತೆ, ಏನು ತೊಂದರೆ ಆಗಲ್ಲ. ಈಗ ನೆಕ್ಸ್ಟು ವೇಸ್ಟ್ ರೌಂಡನ್ನು ಇಡೋಣ. ವೇಸ್ಟ್ ರೌಂಡು ನಮಗೆ 28.5 ಇದೆ. 28.5ನ ನಾಲ್ಕರಾಗಿ ಡಿವೈಡ್ ಮಾಡಿದ್ರೆ 7.12 ಬರುತ್ತೆ. ನಾನಿಲ್ಲಿ 7.25 ತೊಗೊತಾ ಇದ್ದೀನಿ. ನೋಡಿ, 7.25ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆಯೇ 1 ಇಂಚು ಡಾಟ್ ಹಿಡಿತೀವಲ್ಲ, ಅದಕ್ಕೋಸ್ಕರ 1 ಇಂಚನ್ನು ತೊಗೊತಾ ಇದ್ದೀನಿ, ಎಕ್ಸ್ಟ್ರಾ 2 ಇಂಚು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ನೋಡಿ, ಇದನ್ನು ಆಫ್ ಆಗಿ ಫೋಲ್ಡ್ ಮಾಡ್ಕೊಬೇಕು. ಡಾಟ್ ಸಮೇತ ತೊಗೊಂಡಿರ್ತೀವಲ್ಲ, ಅಲ್ಲಿ ಆಫ್ ಆಗಿ ಫೋಲ್ಡ್ ಮಾಡಿಕೊಂಡು ಡಾಟ್ ಪಾಯಿಂಟನ್ನ ಮಾಡ್ಕೊಬೇಕು. ಡಾಟ್ ಪಾಯಿಂಟ್ ಬಂತು. ಇದು 4.5ರಿಂದ 4ರವರೆಗೂ ಇಡ್ಬೋದು ಅಥವಾ 3.5ವರೆಗೂ ಇಡ್ಬೋದು. ನಾನಿಲ್ಲಿ 4 ತೊಗೊಳ್ತಾ ಇದ್ದೀನಿ. 4 ತೊಗೊಂಡು ಇಲ್ಲಿ ಕೆಳಗಡೆ ಹಾಫ್ ಹಾಫ್ ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಡಾಟ್ ಹಿಡಿಯೋದಕ್ಕೋಸ್ಕರ ಹಾಫ್ ಹಾಫ್ ಇಂಚು ಮಾರ್ಕ್ ಮಾಡಿದ್ದೀನಿ. ಇವೆರಡನ್ನ ಜಾಯಿನ್ ಮಾಡ್ಕೊಳ್ಳೋಣ. ನೋಡಿ, ಇದು ನಮ್ಮ ಡಾಟ್ ಮಾರ್ಕ್ ಆಯಿತು. ಈಗ ಈ ಸೈಡಲ್ಲಿ ಜಾಯಿನ್ ಮಾಡೋಣ. ಇಲ್ಲಿ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಗೆರೆನ ಎಳ್ಕೊಳ್ಳೋಣ, ಅಥವಾ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಜಸ್ಟು ಮಾರ್ಕ್ ಮಾಡಿಕೊಂಡು ಇವೆರಡನ್ನ ಜಾಯಿನ್ ಮಾಡಬೇಕು. ಇದೇನಕ್ಕೆ ಅಂತಂದರೆ ಇದು ಕಟ್ ಮಾಡಿಬಿಡಬೇಕು. ಇದಿಷ್ಟು ಕಟ್ ಮಾಡೋಣ. ಇದು ಎಕ್ಸ್ಟ್ರಾ ಬಟ್ಟೆ ಆಗುತ್ತೆ. ಇದನ್ನು ನಾವು ಹಾಗೇ ಬಿಟ್ಟರೆ ಇಲ್ಲಿ ರಿಂಕಲ್ಸ್ ಬರೋಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಈ ಪಾರ್ಟನ್ನು ಕಟ್ ಮಾಡ್ತೀವಿ. ಇಲ್ಲಿಂದ ನೋಡಿ, ಇಲ್ಲಿಂದ ಕಟ್ ಮಾಡ್ತೀವಿ. ಈ ಡಾಟ್ ಹಿಡ್ದಿದ ತಕ್ಷಣ ಏನಾಗುತ್ತೆ ಅಂದರೆ ಬಟ್ಟೆ ಈ ಕಡೆಗೆ ಮೂವ್ ಆಗುತ್ತೆ, ಇದು ಸ್ಟ್ರೈಟ್ ಬರುತ್ತೆ. ನೋಡಿ, ಎಕ್ಸಾಂಪಲ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾವು ಡಾಟ್ ಹಿಡಿತೀವಿ. ಡಾಟ್ ಹಿಡ್ದಿದ ತಕ್ಷಣ ಸ್ಟ್ರೈಟ್ ಲೈನ್ ಬಂದ್ಬಿಡುತ್ತೆ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದನ್ನು ಇಲ್ಲಿ ಕಟ್ ಮಾಡ್ತೀವಿ. ನೋಡಿ, ಬ್ಯಾಕ್ ಪಾರ್ಟ್ಗೆ ಶೋಲ್ಡರ್ ಡೌನಿಂಗ್ ಕೊಟ್ಟಿದ್ದೀನಿ. ಕಾಣಿಸಲ್ಲ ಅಂದ್ಬಿಟ್ಟು ಫಸ್ಟೇನೆ ಮಾರ್ಕ್ ಮಾಡಿದ್ದೀನಿ. ಈಗ ಇದು ಮಾರ್ಕನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಎಲ್ ಸ್ಕೇಲ್ ತೊಗೊಬೇಕು. ಎಲ್ ಸ್ಕೇಲ್ ಈ ಭಾಗ ಈ ಪಾಯಿಂಟಿಗೆ ಟಚ್ ಆಗಬೇಕು, ಮತ್ತು ಈ ಭಾಗ ಈ ಲೈನಿಗೆ ಟಚ್ ಆಗಬೇಕು. ಆ ರೀತಿ ಇಟ್ಕೊಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಶೋಲ್ಡರ್ ಡೌನಿಂಗನ್ನು ಕೊಡಬೇಕು. ಇಲ್ಲಿ ಜಾಸ್ತಿ ಡೌನಿಂಗ್ ಬರಲ್ಲ, ಯಾಕಂದರೆ ನೆಕ್ಕು ಡೀಪ್ ಜಾಸ್ತಿ ಇದೆ, ಆದ್ದರಿಂದ ಡೌನಿಂಗು ಈ ಸೈಡ್ ಬರುತ್ತೆ. ನೆಕ್ ಡೀಪು ಕಡಿಮೆ ಇದ್ದರೆ ಶೋಲ್ಡರ್ ಡೌನಿಂಗು ಈ ಕಡೆ ಬರುತ್ತೆ. ಈ ಕಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಡಾಟ್ ಹಿಡ್ದಿದ ತಕ್ಷಣ ಈ ಲೈನು ಸ್ಟ್ರೈಟ್ ಆಯಿತು, ಇದು ಕೆಳಗಡೆ ಮೂವ್ ಆಯಿತು, ಹಾಗೆಯೇ ಶೋಲ್ಡರು ಇಲ್ಲಿ ಸ್ಟ್ರೈಟ್ ಆಯಿತು. ಇದಿಷ್ಟು ಬ್ಯಾಕ್ ಪಾರ್ಟ್ ಆಯಿತು. ಫ್ರಂಟ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಫ್ರಂಟ್ ಪಾರ್ಟ್ ಕಟಿಂಗಿಗೆ ಇಲ್ಲಿಂದ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಬೇಕು. ಹುಕ್ಪಟ್ಟಿಗೋಸ್ಕರ ಅದನ್ನು ಎಕ್ಸ್ಟ್ರಾ ತೊಗೊತೀವಿ. ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕು ನಾವು ಕೆಳಗಡೆಯಿಂದ ಕಟ್ ಮಾಡಿದ್ವಿ, ಆದರೆ ಫ್ರಂಟನ್ನು ನಾವು ಮೇಲ್ಗಡೆಯಿಂದ ಕಟ್ ಮಾಡ್ಕೊಂಡು ಬರ್ತೀವಿ. ಫಸ್ಟು ಒಂದು ಗೆರೆನ ಹಾಕ್ಕೊಬೇಕು. ಶೋಲ್ಡರ್ ಎಷ್ಟು ಬರುತ್ತೋ ಅಷ್ಟು ಗೆರೆ ಹಾಕ್ಕೊಬೇಕು. ಇಲ್ಲಿ ಶೋಲ್ಡರು ನಾವು ಬ್ಯಾಕಲ್ಲಿ 5.25 ತೊಗೊಂಡಿದ್ವಿ, ಫ್ರಂಟಲ್ಲಿ ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಬೇಕು. ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ 5.75 ಆಗುತ್ತೆ. 5.75ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಆರ್ಮೋಲ್ ಡೌನಿಂಗು ಇಲ್ಲಿ ನಾವು ಅರ್ಧ ಇಂಚು ಬ್ಯಾಕ್ಗಿಂತ ಅರ್ಧ ಅಥವಾ ಮುಕ್ಕಾಲು ಇಂಚು ಮೈನಸ್ ಮಾಡಿ ತೊಗೊತೀವಿ. ಬ್ಯಾಕಲ್ಲಿ ನಾವು 6.25 ತೊಗೊಂಡಿದ್ವಿ, ಇಲ್ಲಿ 5.75 ತೊಗೊತೀವಿ. 6.25 ತೊಗೊಂಡಿದ್ವಿ, ಅರ್ಧ ಇಂಚ್ ಮೈನಸ್ ಮಾಡಿ ಅಥವಾ ಮುಕ್ಕಾಲು ಇಂಚ್ ಮೈನಸ್ ಮಾಡಿ ನಾನಿಲ್ಲಿ 5.5 ತೊಗೊಳ್ತಾ ಇದ್ದೀನಿ. ಇಲ್ಲಿ ಮುಕ್ಕಾಲು ಇಂಚ್ ಮೈನಸ್ ಮಾಡಿದ್ದೀವಿ. ಇವೆರಡನ್ನ ಜಾಯಿನ್ ಮಾಡ್ಕೊಬೇಕು. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಳತೆ ಮಾಡ್ಕೊಳ್ಳಿ, ಸೇಮ್ ಪಾಯಿಂಟಿಗೆ ಬರುತ್ತಾ ನೋಡಬೇಕು. 5.75 ಇದೆ ಇಲ್ಲಿ, ಇಲ್ಲೂ 5.75ಗೆ ಪಾಯಿಂಟ್ ಇಟ್ಕೊಬೇಕು. ನೋಡಿ, 5.75ಗೆ ಇಲ್ಲಿ ಬರುತ್ತೆ. ಇವೆರಡನ್ನ ಜಾಯಿನ್ ಮಾಡ್ಕೊಬೇಕು. ಈಗ ಚೆಸ್ಟ್ ಲೈನನ್ನು ಹಾಕ್ಕೊಳ್ಳೋಣ. ಇದು ಚೆಸ್ಟ್ ಲೈನು, ಮೆಷರ್ಮೆಂಟು ಆಮೇಲೆ ತೊಗೊಳ್ಳೋಣ. ಸುಮ್ಮನೆ ಒಂದು ಲೈನ್ ಹಾಕಿರ್ತೀನಿ. ಫಸ್ಟು ನೆಕ್ ಶೇಪನ್ನು ಇಟ್ಬಿಡೋಣ. ಇಲ್ಲಿ
ಇಲ್ಲಿ ಬ್ಯಾಕಲ್ಲಿ ಎಷ್ಟು ತೊಗೊಂಡಿದ್ವೋ ಅಷ್ಟಕ್ಕೆ ಮಾರ್ಕ್ ಹಾಕೊಬೇಕು.
ನೋಡಿ, ಇಲ್ಲಿಗೆ ಬರುತ್ತೆ. ಇಲ್ಲಿಂದ ನಾವು ನೆಕ್
ನೆಕ್ ಡೀಪು ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ ಡೀಪು ನಾವು ಮೇಲಿಂದನೇ ತೊಗೊಂಡ್ರೆ 7 ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು, ಅಥವಾ ಅರ್ಧ ಇಂಚು ಬಿಟ್ಟು ಕೆಳಗಡೆಯಿಂದ ತೊಗೊತೀವಿ ಅಂದರೆ 6.5ಗೆ ಮಾರ್ಕ್ ಮಾಡ್ಕೊಬೇಕು. ಇಲ್ಲಿ 7 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಎಷ್ಟು ಬಂದಿದೆ ಚೆಕ್ ಮಾಡ್ಕೊಬೇಕು. ನಮಗೆ 2.75 ಬಂದಿದೆ. ಇಲ್ಲೂ ಅಷ್ಟೇ 2.75ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ನೀವು ಬೇಕಿದ್ದರೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಬೋದು, ಬೇಡ ಅಂದರೆ ಅಷ್ಟನ್ನೇ ಇಟ್ಕೊಬೋದು. ನಾನಿಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀನಿ, 3.25 ಇಡ್ತಾ ಇದ್ದೀನಿ. ಇದನ್ನು ಸ್ಕ್ವೇರ್ ಮಾಡ್ಕೊಬೇಕು. ಈ ಭಾಗದಲ್ಲಿ ನಿಮಗೆ ಯಾವ ನೆಕ್ ಶೇಪ್ ಬೇಕೋ ಆ ನೆಕ್ ಶೇಪ್ ಇಟ್ಕೊಬೋದು. ನಾನಿಲ್ಲಿ ರೌಂಡನ್ನೇ ಇಡ್ತಾ ಇದ್ದೀನಿ. ಇದು ಚೆಸ್ಟ್ ಲೈನ್ ಆಯಿತು. ಈಗ ಬಸ್ಟ್ ಲೈನು ಹಾಗೆಯೇ ಅಂಡರ್ ಬಸ್ಟ್ ಲೈನ್ ತೊಗೊಳ್ಳೋಣ. ಬಸ್ಟ್ ಲೈನು ಎಷ್ಟಕ್ಕೆ ಬರುತ್ತೆ ಅಂದರೆ, ನಾವು ಬಸ್ಟ್ ಪಾಯಿಂಟ್ ಲೆಂತ್ ತೊಗೊಂಡಿದ್ವಲ್ಲ, 10 ಬಂದಿತ್ತು. ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಮಾಡಿ ಪಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಇಂಚು ಏನಕ್ಕೆ ಅಂದರೆ ಇಲ್ಲಿ ಮೇಲೆ ಸ್ಟಿಚಿಂಗಿಗೆ ಬಿಟ್ಟಿಲ್ಲ, ಅದಕ್ಕೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಹಾಗೆ ಅಂಡರ್ ಬಸ್ಟು ಎಷ್ಟಕ್ಕೆ ತೊಗೊಬೇಕು ಅಂತಂದರೆ, ಬಸ್ಟು ರೌಂಡ್ ಇರುತ್ತಲ್ಲ, ಬಸ್ಟು ರೌಂಡು ಇಲ್ಲಿ 35 ತೊಗೊಂಡಿದ್ದೀವಿ. 35ನ 10ರಿಂದ ಅಂದರೆ 10ರಿಂದ ಡಿವೈಡ್ ಮಾಡಬೇಕು. 10ರಿಂದ ಡಿವೈಡ್ ಮಾಡಿದ್ರೆ ನಮಗೆ 3.5 ಬರುತ್ತೆ. 3.5ಗೆ ಒಂದು ಮಾರ್ಕನ್ನು ಹಾಕ್ಕೊಬೇಕು. ಇದು ಬಸ್ ಲೈನ್ ಮಾರ್ಕು, ಇದು ಅಂಡರ್ ಬಸ್ ಲೈನ್ ಮಾರ್ಕು. ಈಗ ಈ ಲೈನ್ಗಳನ್ನ ಹೇಳ್ಕೊಳ್ಳೋಣ. ಬಸ್ಟ್ ಪಾಯಿಂಟ್ಗೆ ಅಪೆಕ್ಸ್ ಟು ಅಪೆಕ್ಸ್ ತೊಗೊಬೇಕು. ಅಪೆಕ್ಸ್ ಟು ಅಪೆಕ್ಸು 7 ಇಂಚಿದೆ, ಅದರಲ್ಲಿ ಅರ್ಧ 3.5 ಇಂಚು ತೊಗೊಬೇಕು. ಅದ್ರ ಬದಲು ನೀವು ನೋಡಿ ಇಲ್ಲಿಂದ ಮೆಷರ್ ಎಷ್ಟಿರುತ್ತೋ ಅಷ್ಟೇ ತೊಗೊಬೋದು, ಸೇಮ್ ಬರುತ್ತೆ. ಇದು ಬಸ್ಟ್ ಪಾಯಿಂಟು. ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಬೇಕು.
ನೋಡಿ, ಇವಾಗ ಡಾಟ್ ಪಾಯಿಂಟ್ಗೆ ಎಷ್ಟೆಷ್ಟು ದೂರ ಇಡಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಗೆ 1 ಇಂಚು ಬಿಟ್ಟು ಇಡಬೇಕು ನಾವು ಡಾಟ್ ಪಾಯಿಂಟು. ಇಲ್ಲಿಗೆ 1.5 ಇಂಚ್ ತೊಗೊಬೇಕು. ಇಲ್ಲಿಗೂ ಅಷ್ಟೇ 1.5 ಇಂಚ್ ತೊಗೊಬೇಕು. ಇಲ್ಲಿಂದ ಇಲ್ಲಿ ಒಂದು ಲೈನನ್ನು ಎಳ್ಕೊಳ್ಳಿ. ನೋಡಿ, ಈ ರೀತಿ ಲೈನ್ ಎಳ್ಕೊಬೇಕು. ಇಲ್ಲಿ 1/4 ಇಂಚು ಬಿಟ್ಟು ಲೈನನ್ನು ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿ ಒಂದು ಲೈನನ್ನು ಎಳ್ಕೊಳ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ನಾವು 1.5 ಇಂಚು ಬಿಟ್ಟು ಮಾರ್ಕ್ ಹಾಕ್ಕೊಬೇಕು. ಇದು 3 ಪಾಯಿಂಟ್ಗಳು ಇದೇ ರೀತಿ ಇರುತ್ತೆ. ನೋಡಿ, ಇಲ್ಲಿಂದ 1 ಇಂಚು, ಇಲ್ಲಿಂದ 1.5 ಇಂಚು, ಇಲ್ಲಿಂದ 1.5 ಇಂಚು. ಇವು ಡಾಟ್ಗಳಿಗೋಸ್ಕರ. ಈ ಡಾಟ್ ಒಂದು ಬರುತ್ತೆ, ಇಲ್ಲಿ 3 ಡಾಟ್ ಬರುತ್ತೆ. ಈಗ ಇಲ್ಲಿಂದ ಇಲ್ಲಿ ಎಷ್ಟು ಇಡಬೇಕು ಅಂದರೆ 1/4 ಇಂಚ್ಗೆ ಡಾಟನ್ನು ಇಡಬೇಕು. 1/4 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನೋಡಿ ಡಾಟ್ ಇಡ್ತಾ ಇದ್ದೀನಿ. ಈ ಡಾಟು 1/4 ಇಂಚು 1/4 ಇಂಚಿಗೆ ಬರುತ್ತೆ. ಈ ಡಾಟು ಅಷ್ಟೇ 1/4 ಇಂಚು 1/4 ಇಂಚು ಮಾರ್ಕ್ ಮಾಡಿಕೊಂಡು ಡಾಟ್ ಇಡ್ತಾ ಇದ್ದೀನಿ. ಈ ಡಾಟನ್ನು ನೋಡಿ, ಇಲ್ಲಿಂದ ಎಷ್ಟು ತೊಗೊಂಡಿದ್ವಿ, 3.5 ತೊಗೊಂಡಿದ್ವಿ. ಆ 3.5ನ ಇಲ್ಲಿ ಮಾರ್ಕ್ ಮಾಡ್ಕೊಬೇಕು. 3.5ನ ಇಲ್ಲಿ ಮಾರ್ಕ್ ಮಾಡಿಕೊಂಡು 1/4 1/4 ಇಂಚುಗೆ ಒಂದು ಮಾರ್ಕನ್ನು ಹಾಕ್ಕೊಬೇಕು. ನೋಡಿ, 1/4 ಇಂಚು 1/4 ಇಂಚು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದನ್ನು ಇದೇ ರೀತಿ ಇಟ್ಕೊಬೇಕು. ಈ ಪಾಯಿಂಟಿಂದ ಇಟ್ಕೊಂಡು ಇದು ಎಲ್ಲಿಗೆ ಹೋಗುತ್ತೋ ಅಲ್ಲಿಗೆ ಲೈನ್ ಎಳ್ಕೊಬೇಕು. ಇದನ್ನು ಅಷ್ಟೇ ಈ ರೀತಿ ಇಟ್ಕೊಂಡು ಎಲ್ಲಿಗೆ ಹೋಗುತ್ತೋ ಅಲ್ಲಿಗೆ ಈ ಲೈನನ್ನು ಎಳಿಬೇಕು. ಇವು 3 ಡಾಟ್ ಆಯಿತು. 3 ಡಾಟನ್ನು ಇಟ್ಟಾಯಿತು. ಹಾರ್ಮೋಲ್ ರೌಂಡನ್ನು ಇಡೋಣ. ಹಾರ್ಮೋಲ್ ರೌಂಡ್ ಇಡೋಕ್ಕೆ ನೋಡಿ ಮೆಷರ್ ಮಾಡ್ಕೊಳ್ಳಿ, 5.5 ಬರುತ್ತೆ. 5.5ಗೆ ಅರ್ಧ ಮಾಡಿಕೊಂಡು ಪಾಯಿಂಟ್ ಇಟ್ಕೊಂಡು ಈ ರೀತಿ ಹಾರ್ಮೋಲ್ ರೌಂಡನ್ನು ಕೊಡಬೇಕು. ಈಗ ಅಗಲಗಳನ್ನ ಇಡೋಣ. ಈಗ ಚೆಸ್ಟ್ ಅಗಲ ಎಷ್ಟಾಯಿತು, 33 ಇತ್ತು. 33ರಲ್ಲಿ 8.25 ಬಂದಿತ್ತು. 8.25ನ ಅದೇ ರೀತಿ ಇಟ್ಕೊಂಡು 3/4 ಇಂಚು ಎಕ್ಸ್ಟ್ರಾ ಮಾಡ್ಕೊಬೇಕು. 3/4 ಇಂಚು ಎಕ್ಸ್ಟ್ರಾ ಮಾಡಿಕೊಂಡ್ರೆ ನಮಗಿಲ್ಲಿ 9 ಬರುತ್ತೆ. 33ರಲ್ಲಿ 4ರಿಂದ ಡಿವೈಡ್ ಮಾಡಿದ್ರೆ 8.25 ಬರುತ್ತೆ. 8.25ಗೆ 3/4 ಇಂಚು ಎಕ್ಸ್ಟ್ರಾ ತೊಗೊಂಡು 9 ಇಂಚು ಇಲ್ಲಿಡಬೇಕು. ಈಗ ಬಸ್ಟ್ ಲೈನ್ ಮೇಲೆ ಅಗಲ ಇಡಬೇಕು. ಬಸ್ಟ್ ಲೈನ್ ಮೇಲೆ ಅಗಲ ಯಾವ ರೀತಿ ಇಡೋದು ಅಂದರೆ 35 ಬಸ್ಟು ಸುತ್ತಳತೆ ಇದೆ, ಅದನ್ನು 4ರಿಂದ ಡಿವೈಡ್ ಮಾಡಬೇಕು. 7.75 ಬರುತ್ತೆ. ಅದಕ್ಕೆ 3/4 ಇಂಚನ್ನು ಸೇರಿಸ್ಬೇಕು. ಎಷ್ಟು ಬರುತ್ತೆ ನಮಗೆ? 9.5 ಇಂಚ್ ಬರುತ್ತೆ. 9.5 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಒಂದು 1/4 ಇಂಚು ಎಕ್ಸ್ಟ್ರಾನು ತೊಗೊಳ್ಬೋದು. ನಾನಿಲ್ಲಿ 1/4 ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಈ ರೀತಿ ಎಕ್ಸ್ಟ್ರಾ ಇಟ್ಕೊಂಡ್ಮೇಲೆ ಒಂದು ಲೈನನ್ನು ಎಳಿಬೇಕು. ಈ ರೀತಿ ಲೈನನ್ನು ಎಳ್ಕೊಬೇಕು.
ಈ ರೀತಿ ಲೈನ್ ಎಳ್ಕೊಂಡ್ಮೇಲೆ 2 ಇಂಚು ಎಕ್ಸ್ಟ್ರಾ ಬಟ್ಟೆಗೋಸ್ಕರ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲೂ ಅಷ್ಟೇ 2 ಇಂಚು ಎಕ್ಸ್ಟ್ರಾ ಬಟ್ಟೆಗೋಸ್ಕರ ಮಾರ್ಕ್ ಮಾಡ್ಕೊಬೇಕು. ಇವೆರಡನ್ನ ಜಾಯಿನ್ ಮಾಡ್ಕೊಬೇಕು. ಜಾಯಿನ್ ಮಾಡ್ಕೊಂಡ್ಮೇಲೆ ಈಗ ಈ ಡಾಟನ್ನು ಇಡೋಣ. ಈ ಡಾಟನ್ನು ಇಡೋಕ್ಕೆ ಫಸ್ಟು ವೇಸ್ಟ್ ರೌಂಡ್ ಎಷ್ಟಿದೆ ನಮ್ಮದು 7.12 ಬರುತ್ತೆ. ನಾನು 7.25 ತೊಗೊಂಡಿದ್ದೀನಿ. 7.25ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, 7.25ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಕಾಲಿಗೆ ಮಾರ್ಕ್ ಮಾಡ್ಕೊಂಡ್ಮೇಲೆ ಉಳಿದ ಅಳತೆನ ಮೆಷರ್ ಮಾಡ್ಕೊಬೇಕು. ಎಷ್ಟು ಬರ್ತಾಯಿದೆ? 3.5ಗಿಂತ ಸ್ವಲ್ಪ ಕಡಿಮೆ ಬರ್ತಾಯಿದೆ. ಅಲ್ಲಿಗೆ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೋಡಿ ಈ ಡಾಟನ್ನು ಇಡಬೇಕು. ಒಂದು ಡಾಟು ಇಲ್ಲಿಗೆ ಬರುತ್ತೆ, ಹಾಗೆಯೇ ಇನ್ನೊಂದು ಡಾಟು ಇಲ್ಲಿಗೆ ಬರುತ್ತೆ. ಇಷ್ಟು ಬರುತ್ತೆ ಡಾಟು. ಈ ಡಾಟನ್ನು ನಾವು ಸ್ಕೇಲಿಂದ ಫಿನಿಶ್ ಮಾಡಲ್ಲ. ನೋಡಿ, ಈ ರೀತಿ ಕರು ಸ್ಕೇಲಿಂದ ಈ ಜಾಗದಲ್ಲಿ, ಈ ಭಾಗದಲ್ಲಿ ಇಟ್ಟು ಮಾರ್ಕ್ ಮಾಡ್ತೀವಿ. ಇದರಿಂದ ಕ್ಯಾಪ್ ಶೇಪು ನೀಟಾಗಿ ಬರುತ್ತೆ. ಈಗ ಕ್ಯಾಪ್ ಶೇಪು ನೀಟಾಗಿ ಬಂತು. ಈಗ ಇಲ್ಲಿಂದ ಮೆಷರ್ ಮಾಡ್ಕೊಬೇಕು. ಇಲ್ಲಿಂದ ಎಷ್ಟಿದೆ? 3.25 ಇದೆ. 3.25ನ್ನು ಫೋಲ್ಡ್ ಮಾಡಿದ್ರೆ ನಮ್ಗೆ ಇಷ್ಟು ಬರುತ್ತೆ. ಇಷ್ಟಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡು ಇದು ಶೇಪ್ ಕೊಡಬೇಕು. ನೀವು ಇನ್ನೂ ಮೇಲ್ಗಡೆ ಬೇಕಾದರೂ ಇಟ್ಕೊಳ್ಬೋದು, ಅಥವಾ ಇದನ್ನು ಅರ್ಧ ಮಾಡಿ ಇಡ್ಬೋದು. ನೋಡಿ, ಇಲ್ಲಿ ಶೇಪ್ ಇಡೋದಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ 1 ಇಂಚಿಗೆ ಮಾರ್ಕ್ ಮಾಡ್ಕೊಬೋದು, ಅಥವಾ ನಿಮ್ಗೆ ಜಾಸ್ತಿ ಶೇಪ್ ಬೇಡ ಅಂದರೆ 1.5 ಇಂಚಿಗೆ ಕೂಡ ಮಾರ್ಕ್ ಮಾಡ್ಕೊಬೋದು. ಈ ಪಾಯಿಂಟ್ ಮಾಡ್ಕೊಂಡ್ಮೇಲೆ ಇವೆರಡನ್ನ ಜಾಯಿನ್ ಮಾಡಬೇಕು. ನೋಡಿ, ಈ ರೀತಿ ಜಾಯಿನ್ ಮಾಡಬೇಕು. ಜಾಯಿನ್ ಮಾಡಿಬಿಟ್ಟು ಕರು ಸ್ಕೇಲ್ನ ಇಟ್ಕೊಂಡು ಇದಕ್ಕೆ ಸ್ವಲ್ಪ ನೀಟಾಗಿ ಶೇಪ್ ಕೊಡಬೇಕು. ಈ ರೀತಿ ಶೇಪ್ ಬರುತ್ತೆ. ಈ ಪಾಯಿಂಟು ನಮಗೆ ಇಲ್ಲಿಗೆ ಟಚ್ ಆಗಬೇಕು. ಇಲ್ಲಿಗೆ ಟಚ್ ಆದಮೇಲೆ ನೋಡಿ, ಈ ಪಾಯಿಂಟಿಂದ, ನೆಕ್ ಪಾಯಿಂಟಿಂದ ಈ ಪಾಯಿಂಟ್ಗೆ ಒಂದು ಗೆರೆಯನ್ನು ಎಳಿಬೇಕು. ಈ ಎಕ್ಸ್ಟ್ರಾ ಬಟ್ಟೆ ಏನು ಮಾಡುತ್ತೆ ನಮಗೆ ಅಂದರೆ, ಇಲ್ಲಿ ಡಾಟ್ ಹಿಡಿದಾಗ ಈ ಶೇಪು ನೀಟಾಗಿ ಬರುತ್ತೆ. ಇಲ್ಲಿ ಡಾಟ್ ಹಿಡ್ದಿದ ತಕ್ಷಣ ಈ ಬಟ್ಟೆ ಮೂವ್ ಆಗುತ್ತೆ, ಶೇಪು ನೀಟಾಗಿ ಬರುತ್ತೆ. ಒಂದೆರಡು ಗೆರೆಯಷ್ಟು ಎಕ್ಸ್ಟ್ರಾ ತೊಗೊಂಡು ಹುಕ್ ಪಟ್ಟಿಗೆ ಅಡ್ಜಸ್ಟ್ ಮಾಡ್ಕೊಬೇಕು. ನೋಡಿ, ಇದಿಷ್ಟ ಆದಮೇಲೆ ಫಸ್ಟು ಇದನ್ನು ಅಳತೆ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡಿದ್ರೆ 4.5ಗೆ 2 ಗೀರು ಎಕ್ಸ್ಟ್ರಾ ಬರ್ತಾಯಿದೆ. ಇಲ್ಲೂ ಅಷ್ಟೇ 4.5ಗೆ 2 ಗೀರು ಇಟ್ಕೊಂಡು ಒಂದು ಪಾಯಿಂಟನ್ನು ಇಟ್ಕೊಬೇಕು. ಈ ಪಾಯಿಂಟ್ ಇಟ್ಕೊಂಡ್ಮೇಲೆ ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ತಾ ಒಂದು ಗೆರೆಯನ್ನು ಎಳಿಬೇಕು.
ನೋಡಿ, ಈ ರೀತಿ ಗೆರೆಯನ್ನು ಎಳಿತೀವಿ. ಇಲ್ಲೂ ಅಷ್ಟೇ 2-2 ಇಂಚ್ಗೆ ಮಾರ್ಕ್ ಮಾಡ್ತಾ ಗೆರೆ ಎಳ್ಕೊಬೇಕು. 2-2 ಇಂಚು ಸೇರಿಸ್ತಾ ಗೆರೆಯನ್ನು ಎಳ್ಕೊಬೇಕು. ಫ್ರಂಟ್ ಪಾರ್ಟ್ಗೆ ಶೋಲ್ಡರ್ ಡೌನಿಂಗು ಅಷ್ಟಾಗಿ ಬರೋದಿಲ್ಲ. ನೋಡಿ, ಹಾಕಿ ತೋರಿಸ್ತೀನಿ ಶೋಲ್ಡರ್ ಡೌನಿಂಗ್ ಎಷ್ಟು ಬರುತ್ತೆ ಅಂತ. ನೋಡಿ, ಇಷ್ಟೇ ಶೋಲ್ಡರ್ ಡೌನಿಂಗ್ ಬರೋದು. ಆದ್ದರಿಂದ ಶೋಲ್ಡರ್ ಡೌನಿಂಗ್ ಇಡೋ ಅವಶ್ಯಕತೆ ಇರೋದಿಲ್ಲ. ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ಫ್ರಂಟು ಮತ್ತು ಬ್ಯಾಕು ಕಟಿಂಗ್ ಆಯಿತು. ಈಗ ವೇಸ್ಟ್ ಬ್ಯಾಂಡ್ ಕಟಿಂಗ್ ಮಾಡಬೇಕು. ವೇಸ್ಟ್ ಬ್ಯಾಂಡ್ ಕಟಿಂಗ್ ಮಾಡೋಕ್ಕೆ ಒಂದು ಅಳತೆ ಬೇಕು. ಅಳತೆನ ಹೇಗೆ ತೊಗೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಡಾಟ್ ಇದೆಯಲ್ಲ, ಇದನ್ನು ಫೋಲ್ಡ್ ಮಾಡ್ಕೊಂಬಿಡ್ಬೇಕು. ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಲೈನನ್ನು ಜಾಯಿನ್ ಮಾಡಬೇಕು. ಈ ಲೈನು ಸ್ಟ್ರೈಟಿಗೆ ಬರಬೇಕು. ಬ್ಯಾಕಲ್ಲಿ ನಮಗೆ ಇಷ್ಟು ಎಕ್ಸ್ಟ್ರಾ ಬಟ್ಟೆ ಬರುತ್ತೆ, ಇದನ್ನು ಕಟ್ ಮಾಡಿಬಿಡಬೇಕು. ನೋಡಿ, ಫ್ರಂಟ್ ಇಟ್ಟಾಗ ಬ್ಯಾಕಲ್ಲಿ ಇಷ್ಟು ಬಟ್ಟೆ ಎಕ್ಸ್ಟ್ರಾ ಬರುತ್ತೆ. ಮಾರ್ಕ್ ಹಾಕ್ಕೊಂಡು ಅದನ್ನು ಕಟ್ ಮಾಡಿಬಿಡಬೇಕು. ಡಾಟ್ ಹಿಡಿದಾಗ ಎಷ್ಟು ಮೆಷರ್ಮೆಂಟ್ ಬರುತ್ತೆ ನೋಡ್ಕೊಳ್ಳಿ. ಇಲ್ಲಿ ಕರೆಕ್ಟಾಗಿ 3 ಇಂಚ್ ಬರ್ತಾಯಿದೆ. 3 ಇಂಚ್ ಬರಿತೀನಿ ಇಲ್ಲಿ. ಹಾಗೆಯೇ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಮಗೆ 2 ಇಂಚಷ್ಟು ಬರುತ್ತೆ. ಡಾಟ್ ಹಿಡಿದಾಗ ಬಟ್ಟೆ ಎಲ್ಲ ಮೇಲೋಗುತ್ತೆ. ನೋಡಿ, ಈ ರೀತಿ ಮೇಲೋಗುತ್ತೆ. ಆವಾಗ 1.5ರಿಂದ 2 ಇಂಚು ನಮಗೆ ಅಳತೆ ಸಿಗುತ್ತೆ. ಈ ರೀತಿ ಡಾಟ್ ಹಿಡಿದಾಗ ನೋಡಿ, 1.5ರಿಂದ 2 ಇಂಚುವರೆಗೂ ಸಿಗುತ್ತೆ. ನಾನಿಲ್ಲಿ 2 ಇಂಚೇ ತೊಗೊಳ್ತೀನಿ. ಎಲ್ಲ ಬ್ಲೌಸ್ಗಳಿಗೂ 2 ಇಂಚ್ ತೊಗೊಂಡ್ರೆ ನಡೆಯುತ್ತೆ, 2 ಇಂಚ್ ಬರುತ್ತೆ. ಈಗ ವೇಸ್ಟ್ ಬ್ಯಾಂಡನ್ನು ಕಟ್ ಮಾಡ್ತಾಯಿದ್ದೀನಿ. ವೇಸ್ಟ್ ಬ್ಯಾಂಡ್ ಕಟ್ ಮಾಡೋಕ್ಕೆ ಫಸ್ಟು ವೇಸ್ಟ್ ರೌಂಡ್ ಎಷ್ಟಿತ್ತು ನಮಗೆ? 7 ಕಾಲಿತ್ತು. 7 ಕಾಲಿಗೆ ಒಂದು ಮೆಷರ್ ಮಾಡ್ಕೊಳ್ಳಿ. 7 ಕಾಲಿಗೆ ಮೆಷರ್ ಮಾಡಿಕೊಂಡು ಅಲ್ಲಿಂದ 2 ಇಂಚು ಎಕ್ಸ್ಟ್ರಾ ಮೆಷರ್ಮೆಂಟ್ ಮಾಡ್ಕೊಬೇಕು. ಇಲ್ಲಿಂದ ಒಂದು ಗೆರೆಯನ್ನು ಹಾಕ್ಕೊಳ್ಳಿ.
ಗೆರೆ ಹಾಕ್ಕೊಂಡ್ಮೇಲೆ ಅರ್ಧ ಇಂಚಿಗೆ ಎಕ್ಸ್ಟ್ರಾ ತೊಗೊಬೇಕು. ಅರ್ಧ ಇಂಚಿಗೆ ಎಕ್ಸ್ಟ್ರಾ ತೊಗೊಂಡು ಇಲ್ಲೂ ಸಹ ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ಕ್ರಾಸಾಗಿ ಒಂದು ಗೆರೆಯನ್ನು ಹಾಕಬೇಕು. ಈ ರೀತಿ ಕ್ರಾಸಾಗಿ ಹಾಕ್ಕೊಬೇಕು. ಇಲ್ಲೂ ಅಷ್ಟೇ ಲೈಟಾಗಿ ಒಂದು ಗೆರೆ ಹಾಕಿ ಒಂದು ಕ್ರಾಸ್ ಗೆರೆ ಬೇಕು ನಮಗೆ. ಇದು 3/4 ಇಂಚಿಗೆ ಬರಬೇಕು. 3/4 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ 3/4 ಇಂಚು ಮುಂದೆ ಏನಕ್ಕೆ ಹೋಗುತ್ತೆ ಅಂದರೆ ನೋಡಿ, ಈ ಡಾಟ್ ಹಿಡಿತೀವಲ್ಲ, ಇದು ಇಲ್ಲಿ ಬಂದು ಕೂರುತ್ತೆ. ಇದು ಎಕ್ಸ್ಟ್ರಾ ಬಟ್ಟೆ ಬೇಕಾಗುತ್ತೆ. ಈ ರೀತಿ ಡಾಟ್ ಹಿಡಿದಾಗ ನಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕಾಗುತ್ತೆ, ಅದಕ್ಕೋಸ್ಕರ ಈ ಲೈನನ್ನು ಹಾಕ್ತಾ ಇರೋದು. ಇಲ್ಲೂ ಅಷ್ಟೇ ಸೇಮ್ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಗೆರೆಯನ್ನು ಹಾಕ್ಕೊಬೇಕು. 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಇಲ್ಲಿ ನಮಗೆ 3 ಇಂಚ್ ಬಂದಿತ್ತು. 3 ಇಂಚಿಗೆ ಒಂದು 3/4 ಇಂಚು ಆ್ಯಡ್ ಮಾಡಿ ಒಂದು ಮಾರ್ಕ್ ಹಾಕ್ಕೊಬೇಕು. ಇಲ್ಲೂ ಅಷ್ಟೇ 3/4 ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. 3/4 ಇಂಚು ಮಾರ್ಕ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಈ ಡಾಟ್ ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ಈ ರೀತಿ ಕ್ರಾಸಾಗಿಟ್ಟು ನೋಡ್ಕೊಬೇಕು. ಡಾಟು ನಮಗೆ ಇಲ್ಲಿಗೆ ಬರುತ್ತೆ. ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕ್ಕೊಬೇಕು. ಇಲ್ಲಿ ನಾವು 1.5 ಇಂಚು ಎಕ್ಸ್ಟ್ರಾ ತೊಗೊಬೇಕು. ಇಲ್ಲಿ ಎಕ್ಸ್ಟ್ರಾ ಒಂದು 3/4 ಇಂಚು ಏನು ತೊಗೊಬೇಡಿ, ಈ ಶೇಪ್ ಬರೋದಕ್ಕೋಸ್ಕರ 1.5 ಇಂಚು ತೊಗೊಳ್ತಾ ಇದ್ದೀನಿ. ಇದನ್ನು ಸ್ಕೇಲಿಂದ ಜಾಯಿನ್ ಮಾಡ್ಕೊಬೇಕು. ಈ ರೀತಿ ಜಾಯಿನ್ ಮಾಡಿದ್ಮೇಲೆ ಈ ಪಾಯಿಂಟಿಂದ ಕ್ರಾಸಾಗಿ ಫ್ರೆಂಚ್ ಕರ್ವ್ ತೊಗೊಂಡು ಕ್ರಾಸಲ್ಲಿ ಶೇಪ್ ಕೊಡಬೇಕು. ಅದು ಈ ರೀತಿ ಇಟ್ಕೊಂಡು ಇದಕ್ಕೆ ಟಚ್ ಆಗ ಹಾಗೆ ಈ ಲೈನ್ಗೂ ಟಚ್ ಆಗಬೇಕು, ಹಾಗೆ ಈ ಲೈನು ಟಚ್ ಆಗಬೇಕು. ಆ ರೀತಿ ಫ್ರೆಂಚ್ ಕರ್ವನ್ನ ಇಟ್ಕೊಂಡು ಕರ್ವಲ್ಲಿ ಮಾರ್ಕ್ ಮಾಡಬೇಕು. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳಿಯೋದು ತಪ್ಪತ್ತೆ, ಮತ್ತು ಇಲ್ಲಿ ಸಾಲ್ಟೇಜ್ ಆಗೋದು ನಮಗೆ ತಪ್ಪತ್ತೆ. ಇದು ವೇಸ್ಟ್ ಪ್ಯಾಂಟ್ ಮಾರ್ಕಿಂಗು. ಈ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ.
ಫ್ರಂಟು, ಬ್ಯಾಕು ಮತ್ತು ವೇಸ್ಟ್ ಬ್ಯಾಂಡು ಕಟಿಂಗ್ ಆಯಿತು. ಇದ್ರ ಮೆಜರ್ಮೆಂಟು ತೋರಿಸ್ತೀನಿ ನೋಡಿ, ಇಲ್ಲಿಗಿದೆ. ಮತ್ತು ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡ್ರೆ ಕರೆಕ್ಟಾಗಿ ಸಿಗುತ್ತೆ ನಮಗೆ. ಫ್ರೆಂಡ್ಸ್, ಇವಿಷ್ಟು ಬಾಡಿ ಪಾರ್ಟ್ ಕಟಿಂಗ್ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಲೀವ್ ಕಟಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಲಾಂಗ್ ಸ್ಲೀವು,
ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಎಲ್ಬೋ ಸ್ಲೀವು ಹಾಗೆ ಕ್ಯಾಪ್ ಸ್ಲೀವುನು.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಫ್ರೆಂಡ್ಸ್.